ಸರ್ ಏನು ಮಾಡಿ
ಈಗ ಹೊಸಬ್ರ ಮ್ಯಾನೇಜರು ಮ್ಯಾನೇಜರ್ ನಿಮ್ಮ ಹೆಸರು
ಸರ್ ಏನು ಮಾಡ್ತಾಯಿದ್ದೀರಾ ಹೇಳಿ ಏನು?
ರೀ?
ಹ್ಞೂ
ಯಾಕೆ ಒಳಗಡೆ ಎಲ್ಲ ಬರೀ ಆಂಗ್ಲ ಭಾಷೆಯಲ್ಲಿ ಹಾಕಿದಿರಿ?
ಇಲ್ಲೆಲ್ಲ ಇರೋದು ಕನ್ನಡಿಗರು, ಕನ್ನಡಿಗರಿಗೆ ಕೆಲಸ ಕೊಟ್ಟಿರೋದು.
ಹಾಂ ಹೌದು, ಆದರೆ ತೋರ್ಸ್ಕೋಬೇಕಲ್ವ ನಮ್ಮ ಕನ್ನಡನ?
ಹ್ಞೂ ಯಾವುದು?
ಇಲ್ಲಿ ನೋಡಿಲಿ, ಒಳಗಡೆ ಒಂದೇನಾರು ಇದೆಯಾ? ನೀವು ಕನ್ನಡಿಗರಿ, ನಿಮ್ಮ ಹೆಸರು ನಿಮ್ಮ ಹೆಸರು ಏನಂದ್ರಿ?
ಹ್ಞೂ ಆನಂದ್ ಅಂತ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ. ಕಡೆ ಗ್ರಾಹಕರು ಬಂದು ಇಲ್ಲಿ ಗ್ರಾಹಕ ದೇವರುಗಳು ಬಂದು ವ್ಯಾಪಾರ ಮಾಡೋ ಕಡೆ ನೋಡಿ, ಎಲ್ಲ ಕಡೆ ಬರೀ ಆಂಗ್ಲ ಭಾಷೆ ಇದೆ. ನಾವು ಎರಡ್ ಮೂರು ವರ್ಷದಿಂದನೂ ಇಲ್ಲಿ ಮನವಿ ಮಾಡಿ ಲೆಟರ್ ಎಲ್ಲ ಕೊಟ್ಟಿದೀವಿ. ಎರಡ್ ಮೂರ್ ಸಾರಿ ನಾವು ಇಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡಿದೀವಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಅಧಿಕಾರಿಗಳಿಗೆ, ಲಂಚಬಾಕ ಅಧಿಕಾರಿಗಳಿಗೆ, ಅವಿವೇಕಿ ಅಧಿಕಾರಿಗಳಿಗೆ ಸುಮಾರು ಏಳೆಂಟು ಲೆಕ್ಕವಿಲ್ಲದಷ್ಟು ಮನವಿ ಮಾಡಿದ್ದೇವೆ. ಆದ್ರೆ ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರ, ನಾಡದೇವತೆ ಜಗನ್ಮಾತ ನೆಲೆಸಿರ್ತಕ್ಕಂಥ ಪವಿತ್ರವಾದಂತ ನಮ್ಮ ಸಾಂಸ್ಕೃತಿಕ ನಗರದಲ್ಲಿ ಒಂದು ಕನ್ನಡ ಅಕ್ಷರ ಇಲ್ಲ. ಎಲ್ಲ ಕನ್ನಡಿಗರೇ ಕೆಲಸ ಮಾಡ್ತಾ ಇರೋದು. ಇಲ್ಲಿ ಹೇಳ್ತಾ ಇದಾರೆ ಮ್ಯಾನೇಜರ್ ನಾವು ಕನ್ನಡಿಗರು ಅಂತ. ಕನ್ನಡಿಗರೇ ಕಣಪ್ಪ ನೀವು. ನೀವು ಈ ರೀತಿ ಮಾಡಿದ್ರೆ ಇದು ಅಕ್ಷಮೆ ಅಪರಾಧ, ಅಕ್ಷಮೆ ಅಪರಾಧ. ನಾ ಕನ್ನಡ ದ್ರೋಹಿಗಳಾಗ್ತೀರಿ. ದಯಮಾಡಿ ಕನ್ನಡವನ್ನ ಕಡೆಗಣಿಸ್ಬೇಡ್ರಪ್ಪ. ಎತ್ತ ತಾಯಿಗೆ ಅರ್ಕಲ್ ಸೀರೆ, ಪಕ್ಕದ ಮನೆ ತಾಯಿ ಜರ್ಪರಿ ಸೀರೆ ಅನ್ನೋ ಆಟ ಬಿಟ್ಬಿಡಿ. ನಮ್ಮ ಭಾಷೆಯನ್ನ ನಾವು ತೋರ್ಸ್ಕೊಳ್ದಿದ್ಮೇಲೆ ಮುಂದಿನ ಭವಿಷ್ಯಕ್ಕೆ ಏನ್ ತೋರಿಸ್ತೀರಿ? ಏನ್ ತೋರಿಸ್ತೀರಿ ಹೇಳಿ? ನಮ್ಮ ಕನ್ನಡದಲ್ಲಿ ನಾಮಫಲಕಗಳು ಏನಿದೆ ಆಂಗ್ಲ ಭಾಷೆಯಲ್ಲಿ ಹಾಕಿದ್ರಿ, ಅದ್ರ ಕೆಳಗಡೆ ಆಂಗ್ಲ ಭಾಷೆ ಇರ್ಬೇಕು, ಮೇಲ್ಗಡೆ ಕನ್ನಡ ಭಾಷೆ ಇರ್ಬೇಕು. ಕನ್ನಡಕ್ಕೆ ಹೆಚ್ಚು ಒತ್ತು ಕೊಡಿ ಅಂತ ನಾವು ಈ ಸಂಬಂಧಪಟ್ಟಂತ ಏನ್ ಮ್ಯಾನೇಜರ್ಗಳಿದ್ರಿ ಅವ್ರಿಗೆ ಮನವಿ ಮಾಡ್ತಾ ಇದ್ವಿ. ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಕರೆ ಮಾಡಿದ್ವಿ. ಅವ್ರ ಪಿ ಅವರು ಕರೆಯನ್ನ ಸ್ವೀಕರಿಸಿ ನಾವು ಗಮನಕ್ಕೆ ತರ್ತೀವಿ ಅಂತ ಹೇಳಿದರೆ. ನಿಮ್ಮ ಹೆಸರು ಏನ್ ಗೆಳೆಯರೆ? ದೀಪಕ್ ಅವರೇ. ನೀವು ಮೈಸೂರು ನೋಡಿ, ನೀವು ಈಗ ಒಳಗಡೆ ಗ್ರಾಹಕರು ಇಲ್ಲಿ ವ್ಯಾಪಾರ ಮಾಡೋ ಕಡೆ ಕನ್ನಡ ಮೇಲಿರಿ, ಆಂಗ್ಲ ಭಾಷೆ ಕೆಳಗಡೆ ಹಾಕಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಇವತ್ತು ನಾವು ನಮ್ಮ ಮಕ್ಕಳಿಂದ ಬಟ್ಟೆ ಬೇಕು ಅಂತ ಬಂದಿರೋದು ಇಲ್ಲಿಗೆ. ಆದ್ರೆ ನೋಡಿ ಮನ್ಸು ತಡೆಯಲ್ಲ ನಮ್ಗೆ. ಇದೇ ತರ ಬಂದೆ ನಾನು ಎರಡ್ ಮೂರ್ ಸಾರಿನೂ ಇದೇ ತರ ಮನವಿ ಮಾಡಿರೋದು.
ಸರ್ ನೋಡಿ ಹೇಳ್ತೀನಿ, ನಾನು ಇಲ್ಲಿ ಏಳೆಂಟು ವರ್ಷದಿಂದ ನಾವು ಇದ್ದೀವಿ, ಬಟ್ ನಮಗೆ ಇದುವರೆಗೂ ಯಾರೂ ಈ ಥರ ಬಂದು ಹೇಳಿರಲಿಲ್ಲ.
ಮನವಿ ಮಾಡಿರೋ ತೋರ್ಸ್ಬೇಕಾ ನಿಮ್ಗೆ? ಲೆಟ್ರು ಲೆಟ್ರ್ ಕೊಟ್ಟಿದೀವಿ.
ಇದುವರೆಗೂ ಇವರು ಸ್ಟಾರ್ಟಿಂಗ್ ಹದಿಮೂರು ವರ್ಷದಿಂದ ಅವರೇ, ನಾನು ಏಳು ವರ್ಷದಿಂದ ಇದ್ದೀನಿ.
ಅಂದ್ರೆ ನೀವು ಹದಿಮೂರು ವರ್ಷದಿಂದ ಇದ್ರಿ ಅಂದ್ರೆ ಈಗ ನಿಮ್ ನಂಬರ್ ಕೊಡಿ, ನಾನೀಗ ನಿಮ್ಗೆ ಇಲ್ಲಿ ಮನವಿ ಮಾಡಿದ್ದೀನಲ್ಲ, ಇಲ್ಲಿ ಮಾತಾಡಿದ ಆ ವಿಡಿಯೋಗಳು ಈಗಲೂ ಕಳ್ಸಿಕೊಡ್ತೀನಿ ನಿಮ್ಗೆ, ಅಪ್ಲೋಡ್ ಮಾಡ್ಕೊಡ್ತೀನಿ, ಸರಿನಾ?
ನಮ್ಗೆ ಯಾರೂ ಬಂದು ಇದುವರೆಗೂ ಹೇಳಿಲ್ಲ. ಕಳ್ಸ್ಕೊಡಿ ಸರ್. ಇಲ್ಲಿ ನಮ್ಮ ಹತ್ರ ಬಂದು ನೀವು ಯಾರೂ ಇದು ಮಾಡಿಲ್ಲ.
ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಒಂದೂವರೆ ಎರಡು ವರ್ಷದಿಂದ ಅಂದ್ರೆ ಒಂದು ಒಂದೇ ಗ್ಯಾಪ್ ಆಗಿತ್ತಲ್ಲ, ನಿಲ್ಸ್ಬಿಟ್ಟಿದ್ರಲ್ಲ, ಎಷ್ಟು ವರ್ಷ ನಿಲ್ಸ್ಬಿಟ್ಟಿದ್ರಿ?
ಒಂದು ವರ್ಷ ನಿಲ್ಸಿದ್ವಿ
ಆ ನಿಲ್ಸಕ್ಕೆ ಆರು ತಿಂಗಳು ಒಂದು ವರ್ಷದ ಹಿಂದೆನೆ ನಾವು ಕೊಟ್ಟಿದ್ವಿ.
ಸರ್. ಅವಾಗಲೂ ನಾನು ಇಲ್ಲೇ ಇದ್ದೀನಿ, ಇವರು ಇಲ್ಲೇ ಇದ್ದಾರೆ. ನಮ್ಗೆ ಯಾರು ಇದುವರೆಗೂ ಬಂದು ನೋಟಿಸ್ ಕೊಟ್ಟಿಲ್ಲ.
ಆದ್ರೆ ಈಗ ನಾನು ನಿಮ್ಗೆ ಈಗ ನಿಮ್ ನಂಬರ್ ಕೊಡಿ, ನಾವ್ ಇಲ್ಲಿ ಬಂದು ಮಾತಾಡ್ಬಿಟ್ಟು ನಿಮ್ಗೆ ಲೆಟರ್ ಸಮೇತ ಕೊಟ್ಟಿದೀವಿ. ಅದರಿಂದ ನಾವು ನಿಮ್ಗೆ ಫೋಟೋ ಮತ್ತೆ ವಿಡಿಯೋ ಎರಡೂ ಕಳ್ಸಿಕೊಡ್ತೀವಿ.
ಕಳ್ಸ್ ಅದಕ್ಕೆ ಖಂಡಿತ ನಾವು ಇದು ಮಾಡ್ತೀವಿ.
ನಿಮ್ಮ ಸಂಬಂಧ ಮೇಲ್ಪಟ್ಟ ಅಧಿಕಾರಿಗಳಿಗೆ ವಿಷಯ ತಿಳಿಸಿ ಕನ್ನಡವನ್ನ ಹಾಕಿ ಅಂತ.
ಬಟ್ ನೀವು ಆ ಟೈಮಲ್ಲಿ ನಮಗೆ ಕೊಟ್ಟಿದ್ರೆ ಅದು ಅವಾಗಲೇ ಎಸ್ಕಲೇಟ್ ಆಗ್ಬಿಟ್ಟಿರೋದು ಇಷ್ಟಕ್ಕೆಲ್ಲ.
ಹ ಹೌದು,
ಬಟ್ ನಮಗೆ ಯಾವುದೇ ಥರ ಲೆಟ್ರು ನೋಟಿಸು ಯಾವುದೂ ಬಂದಿಲ್ಲ ಇದುವರೆಗೂ.
ಕರ್ಸೆ ಲೇಡೀಸ್ ಮ್ಯಾ ಲೇಡೀಸ್ ಮ್ಯಾನೇಜರ್ ಅಂತ ಏನೋ ಮಾತಾಡಿದ್ರು ಅವಾಗ. ಲೇಡೀಸ್ ಏನೋ ನಮ್ಮ ಮ್ಯಾನೇಜರ್ ಅಂದ್ಬಿಟ್ಟು ಮಾತಾಡಿದ್ರು, ಸುಳ್ಳು ನಿಜ ಗೊತ್ತಿಲ್ಲ. ಆ ವಿಡಿಯೋನು ಫೋಟೋ ಎರಡೂ ಕಳ್ಸ್ಕೊಡ್ತೀವಿ, ಲೆಟ್ರು ಕಳ್ಸ್ಕೊಡ್ತೀವಿ ನಿಮಗೆ. ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಏನು ಇವತ್ತು ಮ್ಯಾನೇಜರು ದೀಪಕ್ ಅವ್ರಿಗೆ ಹೇಳಿದ್ವಿ, ನಮಗೆ ಗೊತ್ತಿಲ್ಲ ಸರ್, ನಾವು ಹದಿನೇಳು ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದೂವರೆ ವರ್ಷ, ಎರಡು ವರ್ಷ, ಎರಡೂವರೆ ವರ್ಷದ ಹಿಂದೆನೇ ನಾವು ಮನವಿ ಮಾಡಿ ಇವ್ರಿಗೆ ಲೆಟರ್ ಕೊಟ್ಟಿದ್ದೀವಿ. ಅದನ್ನ ಏನ್ ಮಾಡಿದ್ರೋ ಗೊತ್ತಿಲ್ಲ, ಅವಾಗ ಯಾರು ಮ್ಯಾನೇಜರ್ ಇದ್ರೋ ಗೊತ್ತಿಲ್ಲ. ಇವಾಗ ನಾವು ಹದಿನಾಲ್ಕು ವರ್ಷದಿಂದ ಇದೀವಿ ಅಂತ ಹೇಳ್ತಾ ಇದ್ದಾರೆ, ನಮ್ಗಂತೂ ಗೊತ್ತಿಲ್ಲ. ನಗರ ಪಾಲಿಕೆ ಆಯುಕ್ತರಿಗೆ ಪಿ ಎ ಮಾತಾಡಿದರೆ ನಾಳೆ ನಾಳಿದೆ ಈ ಬ್ಯಾನ್ ಫ್ಯಾಕ್ಟ್ರಿಗೆ ಮನವಿಯನ್ನ ಮಾಡಿ ಇವರಿಗೆ ಎಚ್ಚರಿಕೆ ಕೊಟ್ಟು ಕನ್ನಡ ನಾಮಫಲಕಗಳಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಮನವಿ ಮಾಡ್ತಾ ಇದ್ದೇವೆ. ಆ ಮನವಿ ಮತ್ತೆ ನಿಮ್ಗೆ ಆ ವಿಡಿಯೋ ಕಳಿಸ್ಕೊಡ್ತೀವಿ ದೀಪಕ್ ಅವರೇ. ಅತಿ ಶೀಘ್ರದಲ್ಲಿ ಕನ್ನಡವನ್ನ ಅಳವಡಿಸ್ಕೊಳ್ಳಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮನವಿ ಮಾಡ್ತೀವಿ.
ಆಯ್ತು ಸರ್,
ಆಯ್ತಾ? ನಿಮ್ ಲೆಟ್ರು ಕಳಿಸ್ತೀವಿ ನಿಮ್ಗೆ.
ಸರಿ, ಕಳಿಸ್ಕೊಡಿ ಸರ್.
ನಮಸ್ಕಾರ, ಧನ್ಯವಾದಗಳು.